ಸಾಗರ್, ಸಾಗರ್,
ಮಾವಯ್ಯ, ಏನ್ ಮಾವಯ್ಯ ನೋಡಿ, ನೀವ್ ಈ ತರ ಎಲ್ಲ ಕಿರ್ಚಾಡ್ತಾ ಇದ್ರಿ ನಿಮ್ಮ ಆರೋಗ್ಯ ಯಾವ ರೀತಿ ಆಗುತ್ತೆ ಹೇಳಿ? ನೀವು ಸ್ವಲ್ಪ ರೆಸ್ಟ್ ತಗೊಳ್ಳಿ ಹೇಳ್ತೀನಿ.
ಇಲ್ಲಿ ಎಲ್ರು ಸೇರೋ ಮುನ್ನ ನಾನ್ ಮಾತಾಡ್ಲೇಬೇಕಮ್ಮ.
ಆಗ್ಲಿ ಅಪ್ಪಾಜಿ, ಅದೇನು ಹೇಳಿ ಅಪ್ಪಾಜಿ.
ಮಾವಯ್ಯ,
ಸಾಗರ್, ನಾನು ನಾನು ಯಾಕೋ ಬದುಕೋ ಕಾಣ್ತಿಲ್ಲಪ್ಪ.
ಮಾವಯ್ಯ ಹಾಗೆಲ್ಲ ಮಾತಾಡ್ಬೇಡಿ ಮಾವಯ್ಯ. ಹೀಗೆಲ್ಲ ಮಾತಾಡಿದ್ರೆ ನಮ್ಗೆ ಭಯ ಆಗುತ್ತೆ ನೋಡಿ. ನಿಮ್ಗೇನು ಆಗೋದಿಲ್ಲ, ನೀವು ಆರಾಮಾಗಿರ್ತೀರ, ಧೈರ್ಯವಾಗಿರಿ.
ಅಪ್ಪಾಜಿ, ನೀವು ಈ ರೀತಿ ಎಲ್ಲ ಮಾತಾಡ್ಬೇಡಿ ಅಪ್ಪಾಜಿ, ನೀವು ಆರಾಮಾಗಿರಿ. ಈ ಮನೆ ಮರ್ಯಾದೆ ಹೋಗ್ಲಿಕ್ಕೆ ನಾನು ಬಿಡಲ್ಲ ಅಪ್ಪಾಜಿ, ಬಿಡಲ್ಲ.
ಅಷ್ಟ್ ಮಾಡಪ್ಪ. ಪಂಚಮಿಗೆ ಯಾರಿಂದ ಅದರಿಂದ ಆಯ್ತು ಅಂತ ಉಪಾಯವಾಗಿ ತಿಳ್ಕೊಂಡು ಒಳ್ಳೆ ತೀರ್ಮಾನ ತಕೊಪ್ಪ. ನಿನ್ ತಮ್ಮ ಸಂಜಯ್ ತುಂಬಾ ಕೋಪಿಷ್ಟ, ದುಡುಕ್ ಬಿಡ್ತಾನೆ. ಪಂಚಮಿ ಭವಿಷ್ಯದ ದಾರಿಗೆ ತಾಳ್ಮೆಯಿಂದ ದೀಪ ಹಚ್ಕೊಡಪ್ಪ.
ಅಷ್ಟೇ ತಾನೇ, ನಾನಿದ್ದೀನಿ ಅಪ್ಪಾಜಿ, ನೀವು ನಿಶ್ಚಿಂತೆಯಿಂದಿರಿ. ಡಾಕ್ಟರ್ ಹೇಗೆ ಹೇಳಿದ್ರು ಹಾಗೆ ನೀವು ರೆಸ್ಟ್ ಮಾಡಿ ಆರಾಮಾಗಿರಿ. ಅಮ್ಮ ಪಂಚಮಿ, ಪಂಚಮಿ ಮಾತ್ರೆ ತಗೊಂಡ್ ಬಾರಮ್ಮ ಅಪ್ಪಾಜಿಗೆ.
ಅಲ್ವೇ, ಮಾತ್ರೆ ತಗೊಂಡ್ ಬಂದಿದೀಯಾ ಬಿಸಿನೀರಲ್ಲಿ? ಅದು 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 ಇಲ್ಲ, ಇದು ಇಲ್ಲ, ಯಾಕೋ ನಿಂದು ಅತಿ ಆಯ್ತು ನೋಡು. ಮನ್ಸಲ್ಲಿ ನಿನ್ ಮನ್ಸಲ್ಲಿ ಏನಿದೆಯೋ ಅದನ್ನ ಧೈರ್ಯವಾಗಿ ನಿಮ್ಮ ಅಣ್ಣಂದ್ರ ಹತ್ರ ಹೇಳ್ಕೋ. ನಿನ್ಗೆ ಹೇಳ್ತಾ ಇರೋದು.
ಹೌದಮ್ಮ ಪಂಚಮಿ, ನೀನು ನನ್ನ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ಬೇಡ. ನಾನು ಗುಣವಾಗಿದ್ದೀನಿ. ಏನೊಂದು ಮುಚ್ಚಿಡ್ದೆ ಎಲ್ಲ ನನ್ನ ಹತ್ರ ಹೇಳ್ಬಿಡಮ್ಮ. ದಯವಿಟ್ಟು ನಮ್ಮ ಮನೆತನದ ಗೌರವ ಉಳಿಸ್ಕೊಡು ತಾಯಿ, ನಮ್ಮ ಮನೆತನದ ಗೌರವ ಉಳಿಸ್ಕೊಡು.
ನಾನು ನಾನು ಈ ಮನೆ ಗೌರವನ ಮನ್ಪಾಲ್ ಮಾಡ್ತೀನ ಅಂತ ಕಳ್ಳಂಕಿಣಿ ಅಲ್ಲ ಅಪ್ಪಾಜಿ ನಾನು.
ಶಿವಣ್ಣ, ಹೋಗ್ ಬಿಸಿನೀರ್ ತಗೊಂಡ್ ಬಾ ಹೋಗು.
ಹೇಳಿ ಅಮ್ಮ. ಆಗ್ಲಿ ಅಮ್ಮ.
ನೋಡು ಪಂಚಮಿ, ದಯವಿಟ್ಟು ನನ್ ರಿಕ್ವೆಸ್ಟ್ ಕಣೆ, ನಿನ್ ಮನಸ್ಸಲ್ಲಿ ಏನಿದೆಯೋ ಯಾರಿದಾರೋ ಅದನ್ನ ಹೇಳ್ಕೊಬಿಡೆ. ಬಾ, ಮಾತ್ರೆ ಕೊಡೋಣ, ಕೊಡು.
ತಗೊಳ್ಳಿ ಅಮ್ಮ ನೀರು.
ಮಾವಯ್ಯ, ಆ ಮಾಡಿ.
ಡ್ಯಾಮೇಜ್. ಏಯ್ ಕುಸ್ಮಾ, ಅಪ್ಪಾಜಿಗೆ ಇಷ್ಟೊತ್ತು ತನಕ ಮಾತ್ರೆ ಕೊಡದೆ ಏನೇ ಮಾಡ್ತಾ ಇದೀಯಾ? ಓ, ತಮ್ಮ ಸುಖ ಸಂತೋಷಕ್ಕೆ ಮನೆಯವರ ಪ್ರಾಣ ಜೊತೆ ಆಟಾಡಿದವರಿಗೆ ಈ ಬುದ್ಧಿ ಈಗೇಕೋ ಕಾಣೆ.
ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ?
ಯಾಕಣ್ಣ ಯಾಕೆ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡಿ ನನ್ ಮನ್ಸನ್ನ ನೋಯಿಸ್ತಾ ಇದ್ದೀರಾ?
ಕುಸ್ಮಾ
ಅಂತ ತಪ್ಪು ನಾನು ಏನ್ ಮಾಡ್ದೆ?
ಕುಸ್ಮಾ
ದಯವಿಟ್ಟು ಸುಮ್ನೆ ಇರ್ತೀರಾ? ಏನು ಆಗಲ್ಲ, ಸುಮ್ನೆ ಇರಿ.
ಕುಸ್ಮಾ, don't talk. ಏನಂದೆ? ನಾನು ಚುಚ್ಚಿ ಚುಚ್ಚಿ ಮಾತಾಡ್ತೀನಾ?
ನೀವೇ ಚುಚ್ಚಿ ಚುಚ್ಚಿ ಮಾತಾಡ್ತಿರೋದು.
ಏ, ನೀನೇ
ತಂಗಿ ಅನ್ನೋದನ್ನು ಮನ್ಸಲ್ಲಿ ಇಟ್ಕೊಳ್ದೆ ಈ ರೀತಿ ಈ ರೀತಿ ಚುಚ್ಚಿ ಚುಚ್ಚಿ ಮಾತನ್ನ ಮಾತಾಡಿದ್ರೆ ನಾನ್ ಹೇಗ್ ಸಹಿಸ್ಕೋತೀನಿ ಅಂತ ಒಂದೇ ಒಂದು ನಿಮಿಷನಾದ್ರೂ ಯೋಚನೆ ಮಾಡಿದ್ಯಾ ಅಣ್ಣ? ಅಂತ ತಪ್ಪು ನಾನು ಏನ್ ಮಾಡಿದೀನಿ?
ನೀನೇನ್ ಮಾಡಿದೆ ಅಂತ ನಿನಗೆ ಪರಿಜ್ಞಾನ ಐತೇನೆ? ಜೀವನ ಪರ್ಯಂತ ಜೀವ ಸಹಿತ ಗರ್ಗಸದಲ್ಲಿ ಕುಯ್ಯೋ ತೀರ್ಮಾನ ತಗೊಂಡು ತನ್ನೊಬ್ಳ ಸುಖಕ್ಕೋಸ್ಕರ ನಿನ್ನ ಹಾಲುಂಡ ತವರಿಗೆ ಕೊಳ್ಳಿಡಕ್ ನಿಂತಿಯಲ್ಲೇ, ಈ ಸರಿನೇನೆ?
ಸಂಜಯ್, ಅಣ್ಣ ತಂಗಿ ಹತ್ರ ಮಾತಾಡೋ ಮಾತೇನೋ ಇದು? ನಿನ್ನ
ಸಾಗರ್,
ಸುಮ್ನೆ ಇರಿ ಸಾಗರ್ ಮಾವ ನೀವು. ಅಯ್ಯೋ ದೇವ್ರೆ,
ದುಡುಕ್ಬೇಡಪ್ಪ, ದುಡುಕ್ಬೇಡಪ್ಪ, ದುಡುಕ್ಬೇಡ.
ಸುಮ್ನಿರೇ ಅಪ್ಪಾಜೆ, ಒಡೆಯಣ್ಣ ಒಡೆ, ಹೊಡೆದು ಸಾಯಿಸ್ಬಿಡು.
ಸಂಜು, ಸಂಜು, ಏನಾಗಿದ್ಯೋ ನಿನ್ಗೆ?
ನನ್ಗೇನಾಗಿಲ್ಲ ಅಣ್ಣ, ಆಗಿರೋದೆಲ್ಲ ನಿನಗೆ. ಇವಳ ಮದುವೆ ವಿಷಯದಲ್ಲಿಯೂ ಸುಮ್ಮನಿದ್ದೆ, ಈಗ ನಮ್ಮ ಮನೆತನ ಗೌರವ ಕಿತ್ತು ಬೀದಿಗೆ ಬಿಸಾಡಲು ಮದುವೆಗ್ ಮುಂಚೆನೇ ತಾಯಿಯಾಗಿದ್ದಾಳಲ್ಲ ಇವಳು, ಇವಳಿಗೆ ಕೇಳು ಏನಾಗಿದೆ ಅಂತ.
ನಾನು ಅಂತ ಕಡಕಿನಿ ಅಲ್ಲ ಅಣ್ಣ, ನನ್ ಮಾತ್ ನಂಬಣ್ಣ.
ನಾನ್ ನಿನ್ ತಂಗಿ ಅಣ್ಣ.
ಹೌದು ಹೌದು ಪಂಚಮಿ, ನೋಡು, ಆವತ್ತು ನಿನ್ ತಲೆ ಸುತ್ತ ಬಂದು ಕೆಳಗ್ ಬಿದ್ದಾಗ ನಿನಗೇನಾಯ್ತೋ ಏನೋ ಅನ್ನೋ ಗಾಬರಿಲಿ ಡಾಕ್ಟರ್ನ ಕರ್ಸಿ ಆಗ ಗೊತ್ತಾಯ್ತು ನೀನು
ಅಮ್ಮ
ನಾನು
ನೀನು ಕಳಂಕಿನಿ ಅಂತ, ನೀನು ತಾಯಿ ಆಗ್ತಾ ಇದೀಯ ಅಂತ.
ಅಮ್ಮ
ನಾನು ತಾಯಿನ? ಅದು ಸಾಧ್ಯನೇ ಇಲ್ಲ. ನನಗ್ ಗೊತ್ತಿಲ್ದಾಗೆ ನಾನು ಹೇಗ್ ತಾಯಿ ಆಗೋದಕ್ಕೆ ಸಾಧ್ಯ?
ಅಮ್ಮ ಪಂಚಮಿ, ಅಳ್ಬೇಡಮ್ಮ,
ಅಣ್ಣ, ನಾನೇನು ತಪ್ಪು ಮಾಡಿಲ್ಲ ಕಣೋ.
ಅಳ್ಬೇಡ. ನೀನು ಕಳಂಕಿಣಿ ಅಲ್ಲಮ್ಮ, ಕಳಂಕಿಣಿ ಅಲ್ಲ. ಧೈರ್ಯ ತಂದ್ಕೋ ತಾಯಿ. ಈ ಅಣ್ಣನ ಪ್ರಾಣ ನೀನು, ಉಸಿರು ನೀನು. ಹೀಗಾಗಿ ಇವನ್ ಮೇಲೆ ಈ ರೀತಿ ಅಪವಾದಗಳು ಬರ್ತಾ ಇದ್ರು. ನಿನ್ ಮೇಲಿನ ಪ್ರೀತಿಗೋಸ್ಕರ ಇವ್ರೆಲ್ರೂ ಎದುರಾಕೋತಾ ಇದೀನಿ. ಅಮ್ಮ ಪಂಚಮಿ, ನನ್ ಮೇಲೆ ಆಣೆ ಮಾಡಿ ಹೇಳು ತಾಯಿ, ಕಾರಣ ಯಾರು ಅಂತ ಹೇಳು ತಾಯಿ, ಹೇಳು.
ನೀನು ನೀನು ಸಹ ನನ್ನ ಮೇಲೆ ಅನುಮಾನ ಪಡ್ತಿದ್ಯಾ?
ಅಮ್ಮ ಪಂಚಮಿ,
ಇಲ್ಲ,
ಧೈರ್ಯ ತಂದ್ಕೋ ತಾಯಿ, ಧೈರ್ಯ ತಂದ್ಕೋ. ಅಪ್ಪಾಜಿ ಈ ಘೋರ ಸುದ್ದಿ ಕೇಳಿ ಹಾಸಿಗೆ ಹಿಡ್ದಿದಾರಮ್ಮ. ಮಾನ ಹೋಗೋ ವಿಷಯ ನಾಲ್ಕು ಜನ ಗೊತ್ತಾಗೋಕ್ ಮುಂಚೆ ಈ ನಿನ್ ಗರ್ಭಕ್ಕೆ ಕಾರಣ ಯಾರು ಅಂತ ಹೇಳು ತಾಯಿ, ಹೇಳು. ನಾನು ಅವನ ಜೊತೆನೆ ನಿನ್ನ ಮದುವೆ ಮಾಡ್ಕೊಡ್ತೀನಮ್ಮ.
ಬಾಯಿ ಮಾತಿಂದ ಹೇಳಿದ್ರೆ ನಾನ್ ಗರ್ಭವತಿನಾ ಅಂತಿದ್ದಾಳೆ. ಏಯ್, ನೀನ್ ಅನಿಷ್ಟ ಪಿಂಡ ಕಾರಣಾರು ಅಂತ ಹೇಳ. ಮಾನ ಉಳ್ಸ್ಕೊಳಕ್ಕೆ ಮದುವೆ ಮಾಡಿ ಕಳಿಸ್ತೀವಿ ಅವನ್ ಜೊತೆನೆ.
ಅಮ್ಮ ಪಂಚಮಿ, ನನ್ ತಂಗಿ ಬಾಲು ಒಳ್ಳೆ ಹುಡ್ಗ, ಮದುವೆ ಆಗು ಅಂದೆ. ನನ್ಗಿಷ್ಟ ಇಲ್ಲ ಅಂತ ಹೇಳ್ದೆ, ಬೇಡ ಬಿಡು. ಆದ್ರೆ ಈ ನಿನ್ನ ಅಣ್ಣನ ಮಾತ್ನ ಇಡೀ ಹತ್ತೂರೇ ಕೇಳುತ್ತೆ. ಆದ್ರೆ ಇವಾಗ ಈ ಒಂದು ಕಾರಣಕ್ಕೆ ನನ್ ಮಾನ ಹೋಗ್ತಾ ಇದೆಯಮ್ಮ. ಈ ನಿನ್ ಗರ್ಭಕ್ಕೆ ಕಾರಣ ಹೇಳು ತಾಯಿ, ನನ್ ಮಾನ ಉಳ್ಸೋ.
ನನ್ ಮನ್ಸು ಜಾರ್ದೆ, ಆದ್ರೆ ನನ್ಗೆ ಗೊತ್ತಿಲ್ದಂಗೆ ನನ್ ಮೈಯು ಜಾರ್ ಹೋಗಿದ್ಯಾ.
ದೇವ್ರೆ, ನನಗ್ ಗೊತ್ತಿಲ್ದಂಗೆ ಏನೇನ್ ನಡೆದಿದ್ಯೋ ನನಗ್ ಗೊತ್ತಿಲ್ಲ. ಆದ್ರೆ ನನ್ ಮನ್ಸಲ್ಲಿರೋ ಹೆಸರು ಮಾತ್ರ ನಾನು ಹೇಳೋದಕ್ ಸಾಧ್ಯ. ಹೇಳ್ತೀನಣ್ಣ, ಹೇಳ್ತೀನಿ. ಅವನ್ ತುಂಬಾ ತುಂಬಾ ಒಳ್ಳೆಯವನು. ಅವನು ಒಳ್ಳೆ ತರ ನೋಡಿ ನಾನು ನನ್ ಮನ್ಸೋತಿ ಅವನ್ನ ಪ್ರೀತಿ ಮಾಡ್ದೆ, ಅವನ್ನೇ ಮದ್ವೆ ಮಾಡ್ಕೋಬೇಕು ಅನ್ಕೊಂಡಿದೀನಿ. ದಯವಿಟ್ಟು ಅವನಿಗೆ ನನ್ ಕೊಟ್ಟು ಮದ್ವೆ ಮಾಡಿ. ನನ್ನ ಅವನ್ ಬಿಟ್ಟಿರಕ್ಕಾಗಲ್ಲ ಅಣ್ಣ. ನಾನ್ ಸತ್ರು ಬದುಕಿದ್ರು ಅವನ ಜೊತೆನಲ್ಲೇ ಬದುಕ್ಬೇಕು.
ಯಾರೇ ಅವನು? ಅವನ ಹೆಸ್ರೇನೆ? ಏಯ್, ಯಾವ ಊರನೇಳೆ?
ಅದು ನನ್ನ ಕ್ಲಾಸ್ಮೇಟ್ ಕೀರ್ತನ್ ಅಂತ. ತುಂಬಾ ಒಳ್ಳೆಯವನಣ್ಣ, ಅವ್ರು ತುಂಬಾ ಒಳ್ಳೆಯವರು.
ಏಯ್ ಸಂಜು, ತಲೆಗೆಟ್ಟಿದ್ದೇನು ನಿನ್ಗೆ? ಯಾಕೋ
ಬಿಡೋಣ ನೀನು. ಆ ನನ್ನ ಮಗ ಇವಳಿಗೆ ಒಳ್ಳೆಯವನು ಅಂತ ನಂಬಿಸಿ ಇವಳಿಗೆ ತಿಳಿದಾಗ್ಲೇ ಈಗ್ಲೇ ಇಂತ ಮೋಸ ಮಾಡ್ದವನು ಇವಳು ಕೈ ಹಿಡ್ಮೇಲೆ ಮೋಸ ಮಾಡೋಣ ಅಂತ ಹೆಂಗ್ ಗ್ಯಾರಂಟಿ?
ಏನಣ್ಣ ನೀವು ನನಗ್ ಮದ್ವೆ ಮಾಡ್ತೀನಿ ಅಂತ ಮಾತ್ ಕೊಟ್ರಲ್ಲ, ಈಗ ಏನ್ ಮಾಡ್ತಿದ್ದೀರಾ ನೀವು? ಬೇಡ ಅಣ್ಣ, ನೋಡಿ, ಒಂದ್ ವೇಳೆ ನೀವು ಅವನ್ನ ಸಾಯಿಸ್ಲೇಬೇಕು ಅಂದ್ರೆ ಮೊದ್ಲು ನನ್ನನ್ನು ಸಾಯಿಸಿ ನನ್ನ ಹೆಣನ್ ದಾಟ್ಕೊಂಡು ಹೋಗಿ. ಮಾತ್ ಕೊಟ್ಟಿದ್ದೀರಾ ಅಣ್ಣ?
ಬಾಯಿಗೆ ಕೊಟ್ಟ ಮಾತನ್ನೇ ಪಾಲಿಸದ ನಿನ್ನ ಮಾತ್ಯಾಕೆ ನಾನ್ ಪಾಲಿಸ್ಲಿ? ನಿನಗೆ ಹೇಗೆ ಮೋಸ ಮಾಡ್ದ ಅಂತ ಕೇಳಿ ಕೊಚ್ಚಾಕ್ಬಿಡ್ತೀನಿ ಬಿಡವನ.
ಸಂಜಯ್, ಆವಾಗ್ಲೇ ಹೇಳಿದೀನಿ ಪಂಚಮಿ ಭವಿಷ್ಯ ನನಗ್ ಸೇರಿದ್ದು ಅಂತ.
ನಾನು ಹೇಳ್ತಾ ಇದೀನಿ ತಿಳ್ಕೊ, ನನ್ಗೆ ಮನೆತನದ ಗೌರವವೇ ಮುಖ್ಯ. ಆ ಬಡ್ಡಿ ಮಗ ಇವಳನ್ನ ಪ್ರೀತಿಸಿದ್ರೆ I don't care. ಆದ್ರೆ ಇವಳಿಗೆ ತಿಳಿದಾಗೆ ಗರ್ಭವತಿ ಮಾಡಿದನ ಅವನ, ಅವನ ನಾನ್ ಬಿಡಲ್ಲ, ಬಿಡುಗಾರೆ.
ಸಂಜಯ್, ಇನ್ನೊಂದ್ ಹೆಜ್ಜೆ ಮುಂದಿಟ್ರೆ ಅಮ್ಮನ್ ಮೇಲೆ ಆಣೆ.
ಅಮ್ಮ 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 ಅಮ್ಮ.
ನೀನ್ ಸತ್ತಿದ್ದೇ ಸರ್ವೋಯ್ತಮ್ಮ, ನೀನ್ ಸತ್ತಿದ್ದೇ ಸರ್ವೋಯ್ತು. ನನ್ ತಂಗಿ, ನನ್ನ ಅಣ್ಣ, ನಮ್ ತಂದೆ, ನಾವತ್ತೂರಿಗೆ ನ್ಯಾಯ ಹೇಳೋ ಮನೆತನ ಅಂತ ಹೆಮ್ಮೆಯಿಂದ ನನ್ನ ಸ್ನೇಹಿತರಿಗೆಲ್ಲ ಹೇಳ್ಕೊದ್ನಿದ್ದೆ. ಈ ನನ್ ತಂಗಿ ಬಂಗಾರದ ಗುಣದವಳು, ಭೂಮಿ ತೂಕದ ಹೆಣ್ಣು, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡಿದ್ದೆ. ನನ್ನೊಬ್ಬ ಸ್ನೇಹಿತ ದೊಡ್ಡ ಆಗರ್ಭ ಶ್ರೀಮಂತರ ಮಗ, ಏನೋ ಸಂಜಯ್ ನಿನ್ ತಂಗಿ ಅಷ್ಟು ಒಳ್ಳೆಯವಳೇನೋ, ಮದ್ವೆ ಮಾಡ್ಕೊಡು ಅಂತ ಕೇಳಿದ್ದ. ನಾನು ಮಾಡ್ಕೊಡೋಣ ಅಂತಿದ್ದೆ. ಅಷ್ಟರಲ್ಲಿ ಅಣ್ಣ ಪಾಲನ್ನ ಸೆಲೆಕ್ಟ್ ಮಾಡ್ದ. ನಾನು ಒಪ್ಕೊಂಡೆ. ಯಾಕೆ ಯಾಕೆ ಅಣ್ಣ? ಪಾಲು ಬಡವನಾದ್ರೂ ತುಂಬಾ ಒಳ್ಳೆಯವನು ಅಂತ. ಇಷ್ಟು ದಿನ ನಮ್ಮ ಮನೇಲಿದ್ದಾನೆ, ಒಂದೇ ಒಂದು ದಿನನಾದ್ರೂ ನಿನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಿದಾನೆ? ನೀನು ಬಿಕಾರಿ ಅಂತ ಬೈದಾಗ್ಲೂ ಸಾರಿ ಕೇಳಿ ತನ್ನ ಪಾಡಕ್ ತಾನು ಇದ್ನಲ್ಲೇ.
ಸಂಜಯ್, ಮತ್ತೆ ಯಾಕೋ ಆ ವಿಷಯ ಹೇಳ್ತಾ ಇದೀಯಾ? ಅಮ್ಮನ ಮೇಲೆ ಆಣೆ ಮಾಡಿದ್ದಿ, ಬಿ ಕೇರ್ಫುಲ್.
ಅಮ್ಮನ ಹೆಸ್ರು ಹೇಳಿ ಈಗ್ಲೂ ನನ್ ಕೈಗಳ ಕಟ್ಟಾಕ್ಬಿಟ್ಟಿದ್ದೆ ಅಣ್ಣ. ನನ್ ನೋವೇನಂತ ನಿನ್ಗೀಗ್ ತಿಳಿಯಲ್ಲ, ಈ ಸಮಸ್ಯೆಯಿಂದ ಬರುತ್ತಲ್ಲ ಅವಾಗ ತಿಳಿತದೆ. ನೀನ್ ಇಷ್ಟ ಬಂದ ಮಾಡ್ಕೊ.
ಸಂಜು, ಅಮ್ಮ ನೋಡ್ದೇನಮ್ಮ ನಿನ್ನ ಅಣ್ಣ ಇನ್ನ ನಿನ್ ಬಗ್ಗೆ, ನಿನ್ನ ಭವಿಷ್ಯದ ಬಗ್ಗೆ ಎಂತ ಕನ್ಸುಗಳನ್ನ ಕಟ್ಟಿದ್ನಮ್ಮ. ಮನ್ಸು ನೋವು ತಡಿಲಾರ್ದೆ ಈ ರೀತಿ ಮಾತಾಡ್ಬಿಟ್ನಮ್ಮ. ಅಮ್ಮ, ನಾನಿದ್ದೀನಿ, ಧೈರ್ಯವಾಗಿರಮ್ಮ, ಎದುರು ಬೇಡ. ಕುಸುಮ, ಪಂಚಮಿನ ಒಳಗಡೆ ಕರ್ಕೊಂಡೋಗಮ್ಮ, ನಾಳೆ ಕೀರ್ತನ್ ಮನೆಗೆ ಹೋಗೋಣ.
ಕಂದ ಸಾಗರ್, ಬಿಡ್ಬಾರ್ದು.
ಅಪ್ಪಾಜಿ, ಈ ಹತ್ತೂರಿನ ಮನೆತನದ ಮರ್ಯಾದಿನ, ಈ ಹತ್ತೂರಿನ ಜನರಿಗಾಗಿ ಬಾಳದ್ ನಮ್ಮ ಮನೆ ಗೌರವನ ನಾನು ಎಂದಿಗೂ ಬಿಡ್ಲಾರೆ ಅಪ್ಪಾಜಿ, ಎಂದಿಗೂ ಬಿಡ್ಲಾರೆ.
ಅಪ್ಪಾಜಿ, ಅಮ್ಮ ಸಾಯುವಾಗ ಪಂಚಮಿ ಭವಿಷ್ಯದ ಬಗ್ಗೆ ನನ್ನ ಹತ್ರ ಮಾತು ತಕೊಂಡ್ಲು. ನಾನು ಪಂಚಮಿನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತೀನಿ ಅಂತ. ಆದ್ರೆ ಎತ್ತ ತಾಯಿಗೆ ವಚನ ಕೊಟ್ಟಿದ್ಕೆ ಇವ್ರು ಯಾರಿಗೂ ಇಷ್ಟ ಇಲ್ಲ ಅಂದ್ರು ಪಂಚಮಿ ಒಪ್ಪಿದ ಹುಡುಗಂಗೆ ಅವಳನ್ನ ಮದ್ವೆ ಮಾಡ್ಕೊಡ್ತಾ ಇದೀನಿ.
ಆಗ್ಲಿ ಹೊಡೆಯರೆ.
ಹಾಲಿಗೆ ನಾನು ಸೋತೆ, ಕಂದ ಕಂದ ಲಾಲಿಗೆ ನಾನು ಸೋತೆ, ಅಣ್ಣನಿಗಾಗಿ ಕಾಣಿಸೋತೆ, ಅಪ್ಪನಿಗಾಗಿ ರಾಮ.